ನಮ್ಮ ಒಂದು ಮಾವಟಿಗೆ ದೂರದಲ್ಲಿ ಜನಗಳು ಸರ್ಕಾರದ ಹಿಂದುಳಿದ ವರ್ಗದವರು ಎನ್ ಮುನ್ಸ್ವಾಮಿ
ಡಾಕ್ಟರ್ ಬಿ.ಆರ್.
ಈ ಭಾಗದಲ್ಲಿ ಮಾದೇಪುರ ಕ್ಷೇತ್ರದಲ್ಲಿ ಏನು ಕರ್ನಾಟಕದ ಇದು ಏನು BJP ಶಾಸಕರಿದ್ದಾರೆ, ಅವರಾಗಲಿ ಅವ್ರ ಪಟಾಲಮ್ಮಾಗಲಿ ಅಮಿತ್ ಶಾ ವಿರುದ್ಧ ಏನಾದರೂ ಮಾತಾಡಿದ್ರೆ ನಮಗೆ ಎಲ್ಲೂ ಉಳಗಾಲ ಇಲ್ಲ ಅನ್ನೋ ಒಂದು ಇದರಲ್ಲಿದ್ದಾರೆ.
ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆ ವಿರೋಧಿಸಿ ಜನವರಿ 23 freedom ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಂಗಳೂರು ವಿಭಾಗೀಯ ಸಂಚಾಲಕರಾದ ಮಣಿಪಾಲ್ ರಾಜಪ್ಪ ತಿಳಿಸಿದರು.
ಕೆಲವರು ಅವರು ಚಡ್ಡಿಗಳನ್ನ ಹೊರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಎಲ್ಲ ನಾವು ಇಂಥವ್ರಿಗೆಲ್ಲ ಪಾಠ ಕಲಿಸ್ಬೇಕು. ಅವರೊಬ್ಬರನ್ನೇ ಅಲ್ಲ, ಇವಾಗ ರಾಷ್ಟ್ರ ಮಟ್ಟದಲ್ಲಿ ಬಾಬಾ ಸಾಹೇಬರು ಮಾತಾಡಿದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಿಯಾಂಕ ಖರ್ಗೆ ಅವ್ರಿಗೂ ಮತ್ತೆ ಯಾರು ಹಿಂದುಳಿದ ವರ್ಗದವರು, ದಲಿತರು, ಶೋಷಿತ ಸಮುದಾಯಗಳಿದ್ದಾರೆ, ಅವ್ರನ್ನೂ ಒಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಬಾಬಾ ಸಾಹೇಬರು ಅವರು ಏನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನೇ ತಿರುಚುವಂಥ ಕೆಲಸಗಳು ಮಾಡ್ತಾ ಇದ್ದಾವೆ.
ಬೆಂಗಳೂರು ಪೂರ್ವ ತಾಲೂಕು ಕಚೇರಿ ಬಳಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮನುವಾದಿಗಳು ಸಂವಿಧಾನವನ್ನೇ ತಿರುಚುವ ಕೆಲಸ ಮಾಡುತ್ತಿದ್ದಾರೆ.
ಆಮೇಲೆ ಬಾಬಾ ಸಾಹೇಬರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಏನಕ್ಕೆ ಕರಿತೀರಾ, ಅದನ್ನು ಬಿಟ್ಬಿಟ್ಟು ನೀವು ಶ್ರೀರಾಮು ಜಯರಾಮ್ ಯಾವ್ದನ್ನ ಕರೆದ್ರೆ ನಿಮ್ಗೆ ಪುಣ್ಯ ಆದರೂ ಬರುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ಗಳು ಏನು ಕೊಡ್ತಾ ಇದೆ, ಅದನ್ನು ವಿರೋಧಿಸಿ ನಾವು ಏನು ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದಿಂದ 23ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ನೀಡಿರುವ ಹೇಳಿಕೆ ವಿರೋಧಿಸಿ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದ ವತಿಯಿಂದ ಬೃಹತ್ ಜನಾಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಅದರ ಪೂರಕವಾಗಿ ಇವತ್ತು ನಾವು ಪೂರ್ವ ತಾಲೂಕಿನ ಒಂದು ಕಚೇರಿ ಮುಂದೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಮತ್ತು ನಮ್ಮ ಪೂರ್ವ ತಾಲೂಕು, ಆನೇಕಲ್ ತಾಲೂಕು ಮತ್ತು ಎಲ್ಲ ತಾಲೂಕುಗಳಿಂದ ಜನ ಆಗಮಿಸಿದ್ದಾರೆ. ಇಡೀ ರಾಜ್ಯಾದ್ಯಂತ ಅವತ್ತು ಜನಗಳು ಬರ್ತಾ ಇದ್ದಾರೆ. ಅದರಿಂದ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಭಾಗದಲ್ಲಿ ನಾವು ಪತ್ರಿಕೆ ಹೇಳಿಕೆಯನ್ನು ಮಾಡೋ ಮುಖಾಂತರ ನಮ್ಮ
ನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಗೋವಿಂದ್ ಕುಮಾರ್ ಮಾತನಾಡಿ, ಡಾಕ್ಟರ್ ಬಿ.ಆರ್.
ಇವತ್ತೇನು ನಾವು 23ರಂದು ಮನುವಾದ ವರ್ಸಸ್ ಸಂವಿಧಾನ ಎಂಬ ಶೀರ್ಷಿಕೆ ಮೇಲೆ ಒಂದು ಅಮಿತ್ ಶಾ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತಾಡಿರುವಂಥ ಆ ಹೇಳಿಕೆಯನ್ನು ಖಂಡಿಸಿ ನಾವು ಒಂದು ಜನಾಂದೋಲನ ಕಾರ್ಯಕ್ರಮವನ್ನು ಏನು ಕೈಗೆತ್ತಿಕೊಂಡಿರ್ತೀವಿ, ಅದ್ರ ಕುರಿತಾಗಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರ್ಕೊಂಡಿರ್ತೀವಿ.
ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ನೀಡಿರುವ ಹೇಳಿಕೆ ವಿರೋಧಿಸಿ ನಗರದ ಫ್ರೀಡಂ ಪಾರ್ಕ್ನಲ್ಲಿ ಜನಾಂದೋಲನ ಹಮ್ಮಿಕೊಳ್ಳಲಾಗಿದೆ. ಸಂವಿಧಾನ ವರ್ಸಸ್ ಮನುವಾದ ಕುರಿತು ಮನುವಾದಿಗಳು ಇಂದಿಗೂ ಸಂವಿಧಾನ ಒಪ್ಪಿಕೊಂಡಿಲ್ಲ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು.
ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ನಮ್ಮ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ವಂದನೆ ಸಲ್ಲಿಸ್ತಾ, ಹಾಗಾಗಿ ನಮ್ಮ ಒಳನಾಡಿಗಳಾದಂಥ ನಮ್ಮ ನಾಯಕರುಗಳು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ, ಅವ್ರಿಗೂ ಸಹ ಅಭಿಮಾನ ಸಲ್ಲಿಸ್ತಾ, ಇವತ್ತಿನ ನಾವು ಈ ಆಂದೋಲನ, ಈ ಜನಾಂದೋಲನ ಕಾರ್ಯಕ್ರಮ ಕೈಗೆತ್ತಿಕೊಳ್ಬೇಕಾದಂಥ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ಭಾರತ ದೇಶವನ್ನು ಸಶಕ್ತ, ಸದೃಢ, ಒಂದು ಬಲಿಷ್ಠ ಭಾರತವನ್ನು ಕಟ್ಟಬೇಕೆಂಬ ಕನಸನ್ನು ಕಟ್ಟಿಕೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಹೆಮ್ಮೆ ಮತ್ತು ಸ್ವಾಭಿಮಾನ. ಅಂಥವ್ರ ಕುರಿತಾಗಿ ಇವತ್ತು ಯಾರು ಈಗ ಗುಜರಾತ್ನಲ್ಲಿ ಡಕಾಯಿತಿ ಕೇಸಲ್ಲಿ ಆಮೇಲೆ ಒಂದು ಕೊಲೆ ಪ್ರಕರಣದಲ್ಲಿ ಶಾಮೀಲಾದಂಥ ಒಬ್ಬ ಅಮಿತ್ ಶಾ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರೋದು, ಅವನ ಕೈ ಕೆಳಗೆ ನಾವು, ಅವನ ಅಧಿಕಾರದಲ್ಲಿ ನಾವಿರೋದು ನಮಗೆ ಒಂದು ನಾಚಿಕೆಗೇಡಿನತನ ಅಂತ ನಾನಂತೂ ಭಾವಿಸ್ತೀನಿ. ಅಂಥ ವ್ಯಕ್ತಿ ಬಾಬಾ ಸಾಹೇಬ್ ವ್ಯಕ್ತಿತ್ವ ಅಂದರೆ ಅವ್ರದ್ದು ಒಂದು ಮೇರು ವ್ಯಕ್ತಿತ್ವ, ಇಡೀ ವಿಶ್ವವೇ ಒಂದು ಸೆಕೆಂಡ್ ತಿರುಗಿ ನೋಡುವಂಥ ಆ ವ್ಯಕ್ತಿತ್ವ ಇರುವಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ
ಮಂತ್ರಿಗಳಾದಂಥ ಅಮಿತ್ ಶಾ ಅವರು
ಡಿಎಸ್ಎಸ್ ಅಂಬೇಡ್ಕರ್ ವಾದ ನಗರ
ಮಾತನಾಡೋಂಥ ನೈತಿಕತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಒಂದು ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ.
ಜಿಲ್ಲಾ ಮುಖಂಡರಾದ ಮುನಿನಂಜಪ್ಪ ಮಾತನಾಡಿ, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ನಿರಂತರ ಪ್ರತಿಭಟನೆ ನಡೆಯುತ್ತಿದ್ದರೂ ಪ್ರಧಾನಮಂತ್ರಿ ಯಾವುದೇ ಪ್ರತಿಕ್ರಿಯೆ ನೀಡುತ್ತಿಲ್ಲ.
ಆ ವಿಚಾರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಮೂಲೆ ಮೂಲೆಗಳಲ್ಲೂ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲೂ ಕಾರ್ಯಕ್ರಮಗಳು ನಡೀತಾನೆ ಇದೆ.
ಹಲವು ಬಿಜೆಪಿ ಚೇಲಾಗಳು ಸಂವಿಧಾನ ಬುಡಮೇಲು ಮಾಡುವ ಹೇಳಿಕೆ ನೀಡುತ್ತಿದ್ದಾರೆ ಎಂದು ದೂರಿದರು.
ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು, ಧರಣಿ ಕಾರ್ಯಕ್ರಮಗಳು ಮಾಡಿದ್ರು, ಹೋರಾಟಗಳು ಮಾಡಿದ್ರು, ಕನಿಷ್ಠ ಈ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಅವ್ರು ನಿಜವಾಗ್ಲೂ ನರಹಂತಕರೇ ಅವರು. ಯಾಕಂತಂದರೆ ಇಂಥ ಒಬ್ಬ ಗಡಿಪಾರಾದಂಥ ವ್ಯಕ್ತಿನ ಮೊಟ್ಟ ಮೊದಲನೇದಾಗಿ ಗೃಹಮಂತ್ರಿಯಾಗಿ ಆ ಒಂದು ಸ್ಥಾನದಲ್ಲಿ ಇಟ್ಟಿರೋದೇ ಮಹಾದ್ರೋಹ. ಈ ದೇಶಕ್ಕೆ, ಈ ಸಮಾಜಕ್ಕೆ, ನಾಗರಿಕರಿಗೆ ಮಾಡಿದಂಥ ಮಹಾದ್ರೋಹ ಅದು. ಒಬ್ಬ ಗಡಿಪಾರಾದಂಥ ವ್ಯಕ್ತಿನ ಗೃಹಮಂತ್ರಿ ಮಾಡಿ ಇವತ್ತು ಸಂವಿಧಾನವನ್ನು ಬುಡಮೇಲು ಮಾಡೋ ನಿಟ್ಟಿನಲ್ಲಿ ಅವರ ಮುಖಾಂತರ, ಅವರ ಚೇಲಗಳ ಮುಖಾಂತರ, ಅವರ ಬಾಲಬಡಕರ ಮುಖಾಂತರ ಸಂವಿಧಾನವನ್ನು ಬುಡಮೇಲು ಮಾಡೋ ನಿಟ್ಟಿನಲ್ಲಿ ಅವರು ಹೇಳಿಕೆಗಳನ್ನು ಕೊಡಿಸ್ತಾ ಇದ್ದಾರೆ ಅಂತಂದರೆ ಇದು ವಿಪರ್ಯಾಸ. ಯಾಕಂತಂದರೆ ಸಂವಿಧಾನದ ಅಡಿನಲ್ಲಿ ಬದುಕ್ತಾ ಇರ್ತಕ್ಕಂಥ ಗುಲಾಮರುಗಳಿವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಲ್ಲಿ ಬದುಕ್ತಾ ಇರ್ತಕ್ಕಂಥ ಗುಲಾಮರುಗಳಿವರು. ಆದರೆ ಇಡೀ ದೇಶಕ್ಕೆ ಇಷ್ಟು ಅಪಮಾನ ಮಾಡಿದ್ರು ಸಹ ಇಷ್ಟೆಲ್ಲ ಜನಸಾಮಾನ್ಯರು, ನಾಗರಿಕರು, ರೈತರುಗಳು, ಮಹಿಳೆಯರು ಹೋರಾಟಗಳು ಮಾಡ್ತಾ ಇದ್ದಾರೆ. ಆದರೆ ಈ ಹೋರಾಟಗಳಿಗೆ ಬೆಲೆ ಇಲ್ವಾಗಾದ್ರೆ ಸೌಜನ್ಯಕ್ಕಾದರೂ ಕರೆದವನ್ನ, ಆ ಗೃಹಮಂತ್ರಿಯನ್ನ ಸಾರ್ವಜನಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಕ್ಷಮೆ ಕೇಳುವಂತ ನಿಟ್ಟಿನಲ್ಲಿ ಅವರು ಪ್ರಧಾನಿಗಳು ಸೂಚನೆ ಕೊಡಬೇಕಾಗಿತ್ತು. ಇದುವರೆಗೂ ಯಾವುದೇ ಒಬ್ಬ ಬಿಜೆಪಿ ನಾಯಕರಾಗಿರ್ಬೋದು, ಇದುವರೆಗೂ ಆತನ ವಿಚಾರವಾಗಿ ಒಂದೇ ಒಂದು ಬಾಯಿ ತೆಗೆದು ಮಾತನಾಡ್ತಾ ಇಲ್ಲ.
ಇದೆ. ಇಡೀ ನಮ್ಮ ಕರ್ನಾಟಕದಲ್ಲಿ 28 ಜಿಲ್ಲೆಗಳಲ್ಲಿ ಅಂಬೇಡ್ಕರ್ ಅವರ ಹೋರಾಟಗಾರರು ಹೋರಾಟಗಳು ಎಲ್ಲ ಕಡೆ ಬರ್ತಾ ಇದೆ.
ದಲಿತ ಯುವ ನಾಯಕ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿಯ ಪಿತೂರಿ ರಾಜಕಾರಣ ಹಿಂದೆಗೆಸಲು ಹೋರಾಟ ಮಾಡಲಾಗುವುದು. ನಂತರ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ದಶರಥ್ ಕೋಟಿ, ಆದೂರು ಮಂಜು ಹಾಗೂ ಅಂಬರೀಶ್ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಏನಪ್ಪ ಇವತ್ತೇನು ಏನಪ್ಪ ಅಂದರೆ ಸಂವಿಧಾನ ಬಾಬಾ ಸಾಹೇಬರು ಕಷ್ಟಪಟ್ಟು ಸಂವಿಧಾನ ಬರ್ತಿದ್ದಾರೆ. ಸಾಮಾನ್ಯ ಮನುಷ್ಯನು ಇವತ್ತಿನ ದಿನ IPS IAS ಅಧಿಕಾರಿಗಳಾಗ್ತಾರೆ. ಇಡೀ ಸುಮಾರು ಈ ದೇಶದಲ್ಲಿ ಸಾವಿರಾರು ಜಾತಿಗಳಿದೆ. ಸಾವಿರಾರು ಜಾತಿಗಳು ಇವತ್ತಿನ ನೆಮ್ಮದಿಯಾಗಿ ಇರಬೇಕಾದ್ರೆ ಅದು ಕಾನೂನನ್ನ ಬಾಬಾ ಸಾಹೇಬ್ ಗಟ್ಟಿಯಾಗಿ ಸಂವಿಧಾನದಲ್ಲಿ ಕೊಟ್ಟಿದ್ದಾನೆ. ಆ ಕೊಟ್ಟಿರೋದಕ್ಕೆ ಇವರು ಏನು ಗೊತ್ತಾ, ಇವರು BJPಯವರು, RSS ದೇವರು ದಂಡುಗಳು.
ಓಡಿಸ್ಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಜನಪ್ರಿಯ ನಾಯಕರಾದಂಥ ನಮ್ಮ ಮಾವಲಿ ಶಂಕರಣ್ಣವರು ಇದೇ ದಿನಾಂಕ 23ನೇ ತಾರೀಕು ಗುರುವಾರದಂದು ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶದಲ್ಲಿ ಸಾಗರದಂತೆ ಜನ ಇವತ್ತು ಬರ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ, ಎಲ್ಲ ಒಂದು ತಾಲೂಕು ಶಾಖಾ ಮಠದಿಂದನೂ ಬರ್ತಾ ಇದ್ದಾರೆ. ಹಾಗಾಗಿ ಹೊರ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಹಾಗಾಗಿ ಈ ಅಮಿತ್ ಶಾ ವಿರುದ್ಧ ಏನು ನಾವು ದಂಗೆ ಎದ್ದಿದ್ದೀವಿ, ಇದನ್ನು ಕೊನೆಗೊಳಿಸ ಅವನ್ನ ಒಂದು ರೀತಿಯಲ್ಲಿ ದೇಶ ಬಿಟ್ಟು ಓಡಿಸೋ ತನಕ ನಾವು ಈ ನಿರಂತರ ಹೋರಾಟವನ್ನು ಹಮ್ಮಿಕೊಳ್ತಾನೆ.
ಗುಜರಾತಲ್ಲಿ ಗಡೀಪಾರು ಮಾಡಿರ್ತಾರೆ. ಇದೇ ಸಂವಿಧಾನ ಅವನಿಗೆ ರಕ್ಷಣೆ ಕೊಟ್ಟಿರೋದು. ಆ ಸಂವಿಧಾನ ವಿರುದ್ಧವಾಗಿ ಇವರು ಹೇಳಿಕೆ ಕೊಡ್ತಾರಂದ್ರೆ ಇವ್ರನ್ನ ದೇಶದಿಂದ ಗಡೀಪಾರು ಮಾಡಬೇಕು. ಅಲ್ಲಿ ತನಕ ನಮ್ಮ ಸಂಘಟನೆಗಳು, ಒಕ್ಕೂಟ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ.